ಇವತ್ತಿನ Nm ನ್ಯೂಸ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಏನಂದ್ರಿ, ಗಿಲ್ಲಿ ಅವರು ಕಾವ್ಯಗೋಸ್ಕರ ತ್ಯಾಗಮಯಿಯಾಗಿ ತಾವ ನಾಮಿನೇಷನ್ ಆಗಿ ಒಳಗೆ ಹೋಗಿದಾರ್ರಿ. ಹಂಗ ಇನ್ನೊಂದು ನ್ಯೂಸ್ ಏನಂದ್ರ, ಟಾಟಾ ಕಂಪ್ನಿಯವರು ಪ್ರಾಡಕ್ಟ್ ಅಂದ್ರೆ ಏನದ ಬೈಕ್ ಐವತ್ತೈದು ಸಾವಿರ ರೂಪಾಯಿಗೆ ಒಂದು ಬೈಕ್ ತಂದಾರ ಅಂತೇಳಿ ಸುಳ್ಳು ಸುದ್ದಿ ಹಬ್ಬಿಸಿ ಇಡೀ ಭಾರತದಾಗಿನ ಇರೋ ಎಲ್ಲ ಯುವಕರನ್ನ ಮೂರು ನಂಬರ್ ಮಾಡಿಬಿಟ್ಟಾರ್ರಿ. ಅದು ಸೇಮ್ ಬುಲೆಟ್ ಗತೆನ ಐತಿ. ಅದನ್ನ ನೀವು ನೋಡ್ಬೋದು, ನಾ ಮುಂದೆ ತಮ್ನೇಲಿ ಕೊಡ್ತಾನೆ ಬೇಕಾರ ಅದನ್ನ ನೀವು ನೋಡ್ಬೋದು. ನಮ್ಮ ನ್ಯೂಸ್ ಒಳಗೆ ತಮ್ನೇಲನ ಅದೇ ಐತಿ ಸ್ಟಾರ್ಟಿಂಗ್. ಹಂಗೆ ಭಾರತ ತಂಡ ಏನು ಮಹಿಳಾ ತಂಡ ಗೆದ್ದಿರಲ್ರಿ, ಅವರಿಗೆ ಮೋದಿ ಅವರು ತಮ್ಮ ಇದ್ರಂತೇಳಿ ಕರೆಸ್ಕೊಂಡು ಅವ್ರಿಗೆ ಸ್ವಸ್ಥ ಏನದ ಏನೋ ಅಂತಾರಲ್ಲ ನಮ್ಮ ಕಡೆ ಸಂಸ್ಕಾರ ಮಾಡಿ ಸಂಸ್ಕಾರ ಅದನ್ನ ಯಾರಿಗೆ ಕೊಡುವತ್ರಿ ತಪ್ಪು ತಿಳ್ಕೊಬ್ರಿ. ಅವರಿಗೆಲ್ಲ ಏನು ಮಾಡ್ಬೇಕು ಅದನ್ನ ಮಾಡಿ ಮೆಡಲ್ಗಳು ಒಂದೊಂದು ಹಾಕೊಂಡು ಅವ್ರು ಹೆಂಗೆ ಗೆದ್ದು ಬಂದಾರಲ್ಲ, ಹೆಂಗೆ ನಿಮ್ಗೆ ಮೋಟಿವೇಶನ್ ಆತು ಅಂತೆಲ್ಲ ಕೇಳಿ ಗೀಳಿ ಮೋದಿ ಅವ್ರು ಕಳಿಸಿದಾರು. ಇದು ಒಂದು ನ್ಯೂಸ್ ಆತ್ರಿ. ಇನ್ನೇನೇ ಇದ್ರು ಆ ಬೈಕ್ ಬಗ್ಗೆನ ಭಾಳ ಎಲ್ಲ ಕಡೆ ಹರಿದಾಡತೈತ್ರಿ. ಟಾಟಾ ಕಂಪ್ನಿಯವ್ರು ತೆಗೆದು ಅಂತ ಅವರು ವೆಬ್ಸೈಟ್ದಾಗ ಸದ್ಯ ಹಾಕಿಲ್ರಿ, ಅದನ್ನ ಯಾವ ಎಡಿಟ್ ಮಾಡಿ ಹಾಕಿದ್ದ ಎಲ್ಲ ಲೌಡಿಕೆ ಬಾಲ್ಗಳು ಅದನ್ನ ನಮ್ಮ ಇಂಡಿಯಾ ತುಂಬ ಬಿಟ್ಟು ಬಿಟ್ಟಾರ್ರಿ. ಈ ಬೈಕ್ ಇಟ್ಟಕ್ಕೆ ಸಿಗಾತೈತಿ, ಮೈಲೇಜ್ ತೊಂಬತ್ತೆರಡು ಅಂತ ಹಿಂಗೆ ಎಲ್ಲ ಕಡೆ ನ್ಯೂಸ್ ಮಾಡಿದಾರು. ಅದು ಸುಳ್ಳು ಸುದ್ದಿ ಅಂತ ಐತಿ. ಅದೇನಾರ ಕರೆ ಸುದ್ದಿ ಆದ್ರೆ ಚಲೋನ ಅಂತ. ಯಾಕಂದ್ರೆ ನಮ್ಮ ಇಂಡಿಯಾದಾಗ ಈಗ ಮೈಲೇಜ್ ಬೈಕ್ ಬೇಕ ಬೇಕಾಗಿದಾವು ಮಿಡಲ್ ಕ್ಲಾಸ್ ಜನರಿಗೆ, ಅಂದ್ರೆ ನಮ್ಮಂಥ ಬಡವರಿಗೆ ಅಂಥ ಬೈಕ್ ಬೇಕಾಗಿದಾವು. ಅದು ಬಂದ್ರೆ ಕರಿ ಕರೆ ಆಕೈತಿ. ಮೊದಲು ನಾನೇ ವಿಡಿಯೋ ಮಾಡಿ ಹಾಕಿರ್ತಾನು, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಗಿಲ್ಲಿ ತ್ಯಾಗಮಯ ಆಗಿದಾನಂತ ನಿಮ್ಗೆ ಹೇಳಿನ. ಗಿಲ್ಲಿ ಕೂಡ ತ್ಯಾಗಮಯ ಆಗಿ ಅದು ನೋಟಿಸ್ ತರದಿತ್ರಲ್ಲ, ಅವ್ರ ಮನೆ ಹತ್ರ ಪೋಸ್ಟ್ ಬಂದಿತ್ತ, ಪೋಸ್ಟ್ ತರದಿತ್ತು, ಅದನ್ನು ಗಿಲ್ಲಿ ತಂದು ಕೊಟ್ಟ. ಆದ್ರೆ ಕಾವ್ಯ ತರಲಿಲ್ಲ. ಅದಕ್ಕಾಗಿ ನಾಮಿನೇಷನ್ ಒಳಗೆ ಗಿಲ್ಲಿ ಹೋಗಿದಾನ್ರಿ. ಅವ್ನ್ಗೆ ಎಷ್ಟು ಮಂದಿ ವೋಟ್ ಮಾಡ್ತಾರಲ್ಲ ಗೊತ್ತಿಲ್ಲ. ಇಷ್ಟು ಮಾತ್ರ ನನ್ನ ನ್ಯೂಸ್ ಇತ್ತು. ಸಬ್ಸ್ಕ್ರೈಬ್ ಮಾಡ್ರಿ ದಯವಿಟ್ಟು, ನಮ್ಮನ್ನು ಕೂಡ ಬೆಳೆಸ್ರಿ.